ಇನ್ these years ನನಗೆ ಅರ್ಥ ಆಗಿದ್ದು ಅಂದರೆ, ತುಂಬ ಜನರನ್ನು ನಾನು ಮಾತನಾಡಿಸಿದಾಗ ಅರ್ಥ ಆಗಿದ್ದು, ಈ ಸೆಲ್ಫ್ ಲವ್ ಅನ್ನೋ ಕಾನ್ಸೆಪ್ಟೇ ಬಹಳಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಸೆಲ್ಫ್ ಲವ್ವು, ಆಮೇಲೆ ಇರೋದನ್ನು ಇರೋದ್ರ ಬಗ್ಗೆ ಒಂದು gratitude, whatever we have in our life, ನಮಗೇನೇನು ದೇವ್ರು ಕೊಟ್ಟಿದ್ದಾನೆ, ಅದು ಯೂಶ್ವಲಿ ಹಂಗೆ ಮಾತಾಡ್ತೀವಲ್ಲ, ನಮಗೆ ಏನೇನು ಸಿಕ್ಕಿದೆಯೋ ಜೀವನದಲ್ಲಿ ಅದ್ರ ಬಗ್ಗೆ ಒಂದು ಗ್ರ್ಯಾಟಿಟ್ಯೂಡ್ ಇರೋದಿಲ್ಲ. ಅದರ ಜೊತೆಗೆ ಸೆಲ್ಫ್ ಲವ್ ಅನ್ನೋದನ್ನು ಬಹಳಷ್ಟು ಜನ ಮರ್ತೇ ಹೋಗಿರ್ತಾರೆ. ಓಡು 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 ಅಂತಿರ್ತಾರೆ, ಅಥವಾ ಬೇರೆಯವ್ರಿಗೆ ಮಾಡ್ತಿರ್ತಾರೆ, ಅಥವಾ ಇರೋದ್ರ ಬಗ್ಗೆ ತೃಪ್ತಿ ಇರೋದಿಲ್ಲ, ನನಗೆ ಅದಿರಬೇಕಿತ್ತು, ನನಗಿದಿರಬೇಕಿತ್ತು. ಇದರಲ್ಲಿ ಈ ಗೊಂದಲದಲ್ಲಿ ತುಂಬ ಒದ್ದಾಟ ನಡೆಸ್ತಾರೆ. ಒಂದು, ನನ್ನ ಹತ್ರ ಏನೂ ಇಲ್ಲ ಅನ್ನೋ ಫೀಲಿಂಗ್ ಇರುತ್ತೆ, ಎದುರುಗಡೆ ಇರೋರ ಹತ್ರ ಎಲ್ಲ ಇದೆ, ನಮ್ಮ ಹತ್ರ ಏನೂ ಇಲ್ಲ ಅನ್ನೋ ಫೀಲಿಂಗ್ನಲ್ಲಿ ನರಳ್ತಾ ಇರ್ತಾರೆ. ಇನ್ನೊಂದು ಸೆಲ್ಫ್ ಕೇರ್, ಸೆಲ್ಫ್ ಲವ್ ಅನ್ನೋದು ಮಾಡೋದೇ ಅಪರಾಧ ಅನ್ನೋ ಫೀಲಿಂಗಲ್ಲಿ ಇರ್ತಾರೆ.
ಸೊ ಅಟ್ಲೀಸ್ಟ್ ಇದಕ್ಕೆ ನನಗೆ ಒಂದು ನಾವು ವರ್ಕಿಂಗ್ ಎನ್ವೈರ್ನ್ಮೆಂಟಲ್ಲಿ ಈಗ ಫಾರ್ ಎಕ್ಸಾಂಪಲ್ ನಾನೊಂದು ಕಂಪ್ನಿಲಿ ವರ್ಕ್ ಮಾಡ್ತಾ ಇದ್ದೀನಿ, ನನಗೆ ಒಂದಿಷ್ಟು ದುಡ್ಡು ಸಿಗ್ತಾ ಇದೆ, ನನ್ನ ಪಕ್ಕದವನಿಗೆ ಜಾಸ್ತಿ ದುಡ್ಡು ಸಿಗ್ತಾ ಇದೆ ಅಂತ ನಂಗೆ ಗೊತ್ತಾಗ್ಬಿಡುತ್ತೆ ಅಂದ್ಕೊಳ್ಳೋಣ. ನನಗೆ ಬೇಜಾರಾಗಕ್ಕೆ ಶುರುವಾಗುತ್ತೆ.
ಹ್ಞೂ
ನಂತರನೇ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಅಥವಾ ನನಗಿಂತ ಕಮ್ಮಿ ಏಜು, ನನಗಿಂತ ಜಾಸ್ತಿ ದುಡ್ಡು ಮಾಡ್ತಾ ಇದ್ದಾರೆ ಅಂತ. ನಾನು ಅಂಥ ಕ ಸಮಯದಲ್ಲಿ ಹೇಳೋದೇನೆಂದರೆ, ನೀವು ಬರೀ ಎಷ್ಟು ದುಡ್ಡು ಸಿಗ್ತಾ ಇದೆ, ನಿಜ ಇದೆ ಅವರಿಗೆ ಜಾಸ್ತಿ ಸಿಗ್ತಾ ಇದೆ, ಅದರಲ್ಲೇ ನೀವು ಅಳೀತಾ ಇದ್ದೀರಾ ಒಂದೇ ಒಂದು ಡೇಟಾ ಪಾಯಿಂಟ್ ಇಟ್ಕೊಂಡ್ಬಿಟ್ಟು. ಬಟ್ ಅವರ ಪರ್ಸ್ನಲ್ ಲೈಫ್ ಹೇಗಿದೆ ಗೊತ್ತಿಲ್ಲ ನಿಮಗೆ, ನಿಮ್ಮ ಪರ್ಸ್ನಲ್ ಲೈಫ್ ಹೇಗಿದೆ ಗೊತ್ತಿಲ್ಲ, ಅವ್ರಿಗೆ ಇನ್ನೇನು ಕಷ್ಟಗಳಿರ್ಬೋದು ಅಥವಾ ಅವ್ರು ಅದನ್ನು ಹೆಂಗೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ, ನಮ್ಗೆ ಯಾವುದನ್ನು ನಾವು ಅಳತೆ ಮಾಡೋಕ್ಕೆ ಹೋಗಿರೋದಿಲ್ಲ. ಸೊ ಹಾಗಾಗಿ ಕಂಪ್ಯಾರಿಸನ್ ಫಸ್ಟಲ್ಲಿ ತಪ್ಪು ಅಂತ ನಾನು ಹೇಳ್ತೀನಿ. ಯಾಕಂದರೆ ನಾವು ನಾವು ನಮ್ಮದು ಯುನೀಕ್ ಜರ್ನಿ ನಡೀತಾ ಇರುತ್ತೆ.
ಹ್ಞೂ
ಸೊ ಅದ್ರ ಪ್ರಕಾರ ಫಸ್ಟ್ ಯೋಚಿಸ್ಬೇಕು ಅಂತ. So at the same time ನಾವು ಸೆಲ್ಫ್ ಲವ್ ಅಂತ ಬಂದಾಗ, ಯಾಕಂದರೆ ಇದು ಗ್ರ್ಯಾಟಿಟ್ಯೂಡ್ ರಿಲೇಟೆಡ್ ಹೇಳ್ತಿದ್ದೀನಿ, ಯಾಕಂದರೆ ನಾವು ನಮ್ಮದು ಜರ್ನಿ ನಮ್ಮದು ಯುನೀಕ್ ಜರ್ನಿ ಆಗಿರುತ್ತೆ ಪ್ರತಿಯೊಬ್ಬರದ್ದು. ನಾವು ಬೇರೆಯವ್ರು ಕಂಪೇರ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ
ನಾವು ಕಂಪೇರ್ ಮಾಡೋದೇನಿದ್ರು ಒಂದೊಂದು ಚಿಕ್ಕ ಚಿಕ್ಕ ಪೀಸ್ ಇಟ್ಕೊಂಡ್ಬಿಟ್ಟು ಕಂಪೇರ್ ಮಾಡೋಕ್ಕೆ ಶುರು ಮಾಡ್ತೀವಿ. ಇದನ್ನು ದುಡ್ಡಿನ ನೋಡ್ತೀನಿ, ಏನೋ ಇದು ಮನೇದು ನೋಡ್ತೀನಿ ಅಂತ. ನೀವು ಒಬ್ಬ ಸ್ಟಾರ್ನ ಹುಡ್ಕೊಂಡು ನೋಡಿದ್ರು ಸ್ಟಾರ್ ನೋಡೋಕ್ಕೆ ಓ ಎಷ್ಟು ದುಡ್ಡಿದೆ, number one star of India ಅಂತ ಹೇಳ್ಬೋದು. ಅವ್ರ ಪರ್ಸ್ನಲ್ ಲೈಫ್ ಹೆಂಗಿದೆ ಗೊತ್ತಿಲ್ಲ ನಮಗೆ. ಅವರು ಖುಷಿಯಾಗಿ ನಿದ್ದೆ ಮಾಡ್ತಾರಾ ಗೊತ್ತಿಲ್ಲ, ನಿದ್ದೆ ಬರ್ತಾ ಇದೆಯಾ ಗೊತ್ತಿಲ್ಲ ನಮಗೆ ಅದು. ಸೊ ಹಾಗಾಗಿ ಅವರು ಸಕ್ಸಸ್ಫುಲ್ ಅಂತ ಹೇಳ್ಕೊಳಕ್ಕಾಗೋದಿಲ್ಲ, ಅಂದರೆ ನಮ್ಮ ಲೈಫು ಅವ್ರ ಲೈಫು ಕಂಪೇರ್ ಮಾಡಿದ್ರೆ.
ಹ್ಞೂ
ಯಾಕಂದರೆ ಜನರಲಾಗಿ ಹೇಳ್ತಾರಲ್ವ, ನಿಮಗೆ ನಿದ್ದೆ ಚೆನ್ನಾಗಿ ಬರ್ತಾ ಇದೆ ಅಂದರೆ ಒಳ್ಳೆ ಸಕ್ಸಸ್ಫುಲ್ ಅಂತಲೇ ಅನ್ಕೋಬೇಕು ಅಂತ. ಅದು ಈಗಿನ ಜೀವನದಲ್ಲಿ ನಿದ್ದೆ ಬರೋದು ತುಂಬ ಕಷ್ಟ.
ಹ್ಞೂ
ಸೊ ನಮ್ಮ ಒಂದು ನಾವು ಕಂಪ್ಯಾರಿಸನ್ ಬಿಡಬೇಕಾಗತ್ತೆ. ಸೊ ಅಲ್ಲಿ ಗ್ರ್ಯಾಟಿಟ್ಯೂಡ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಅದು ಹೆಂಗೆ ಬರೋಕ್ಕೆ ಸಾಧ್ಯ ನಮಗೆ ಅಂದರೆ, ನಮಗೆ ಈಗ ಮುಂಚೆ ನಾನು ಹೇಳಿದಾಗೆ ನೀವು ಎಷ್ಟು ದುಡಿತೀರಾ ಅಂತ, ನಾನು ದುಡಿತಾ ಇದ್ದೀನಿ ದುಡಿತಾ ಇದ್ದೀನಿ ಬಟ್ ಎಷ್ಟು ಎನಫ್ ಅನ್ನೋದು ಯಾರಿಗೂ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು. ನನ್ನ ಹತ್ರ ದುಡ್ಡೇ ಇರಲಿಲ್ಲ ನನಗೆ ಕೆಲಸ ಶುರು ಮಾಡೋಕ್ಕೆ ಮುಂಚೆ. ನನಗೊಂದು ಹತ್ತು ಸಾವಿರ ಬಂದ್ರೂ ಖುಷಿ ಆಯಿತಾ, ನನಗಿಲ್ಲ ಏನೊಂದು ಒಂದು ಲಕ್ಷ ಬೇಕು, ಒಂದು ಲಕ್ಷ ಇಲ್ಲ ಹತ್ತು ಲಕ್ಷ ಬೇಕು. ಸೊ ನಿಮಗೆ ಎಷ್ಟು ಖುಷಿ ಸಿಗತ್ತೆ ಅಂತ. ಓಕೆ, ನೀವು ಜಾಸ್ತಿ ಅರ್ನ್ ಮಾಡ್ತಾರೆ, ಬಟ್ ಅಟ್ಲೀಸ್ಟ್ ಬಂದಿದ್ದಕ್ಕಾರ ಖುಷಿ ಇದೆಯಾ, ಅದನ್ನು ಅನುಭವಿಸ್ತಾ ಇದ್ದೀರಾ?
ಒಂದು ಚಿಕ್ಕ ಮನೆ ಇರ್ಬೋದು, ಒಂದು ಚಿಕ್ಕ ಕಾರ್ ತೊಗೊಂಡ್ರೆ ಅದನ್ನು ಅನುಭವಿಸ್ತಾ ಇದ್ದೀರಾ, ಅಥವಾ ಪಕ್ಕದಲ್ಲಿ ದೊಡ್ಡ ಕಾರ್ ಹೋದಾಗ ನೀವು ಬೇಜಾರು ಮಾಡ್ಕೊಳ್ತಾ ಇದ್ದೀರಾ. ಸೊ ಅದು ಕಂಪ್ಯಾರಿಸನಲ್ಲೇ ಬರೋದು. ಸೊ ಹಾಗಾಗಿ ಗ್ರ್ಯಾಟಿಟ್ಯೂಡ್ ತುಂಬ ಮುಖ್ಯ. ಪಾಸಿಟಿವ್ ಸೈಕಾಲಜಿಲಿ ಅದನ್ನೇ ಹೇಳೋದು. ನೀವು ಎಲ್ಲೂ ನೀವು ಎಲ್ಲ ದುಡ್ದು ಈಗ ನಾನು ಕೋಟಿಗಟ್ಟಲೆ ಮಾಡಿ ನನಗೆ ಖುಷಿ ಸಿಗ್ತಾ ಇಲ್ಲ ಅಂದಾಗ ಹೇಳೋದು ಆಯಿತು ಗ್ರ್ಯಾಟಿಟ್ಯೂಡ್ ತೋರ್ಸಪ್ಪ ಅಂತ ಹೇಳ್ತಾರೆ. ಸೊ ಅಟ್ಲೀಸ್ಟ್ ನೀನು ಧನ್ಯತಾ ಭಾವ ಇರಲಿ ನಿನಗೆ, thanks first ಹೇಳು, ನೀನು ದೇವರು ಅಷ್ಟೆಲ್ಲ ಕೊಡ್ತಾ ಇದ್ದಾನೆ ಅಂದಾಗ ಆ ಭಾವ ತೋರಿಸಿದಾಗ ನೀವು ಮೈಂಡ್ಸೆಟ್ಟು ಕೂಡ ಚೇಂಜ್ ಆಗಿಬಿಡುತ್ತೆ. ಈಗ ನಾನು ಥ್ಯಾಂಕ್ಫುಲ್ ಆಗಿದ್ದರೆ ನಾನು ಪಾಸಿಟಿವ್ ಏನಿದೆ ನೋಡ್ತಾ ಹೋಗಿರ್ತೀನಿ. ಈ ರೂಮಲ್ಲಿ ಈಗ ಏನೋ ಇದು ಚೆನ್ನಾಗಿಲ್ಲ ಅದು ಚೆನ್ನಾಗಿಲ್ಲ ಅಂತ ಹೇಳೋಕ್ಕಿಂತ ಏನೇನು ಚೆನ್ನಾಗಿದೆ ಅನ್ನೋದನ್ನು ನೋಡಿ ನಾವು ಹೇಳ್ಬೋದಲ್ವಾ.
ಹ್ಞೂ ಹ್ಞೂ
ಯಾಕಂದರೆ ಪ್ರಾಬ್ಲಮ್ಸ್ ಎಲ್ರಿಗೂ ಇರುತ್ತೆ ಲೈಫಲ್ಲಿ, ಕಷ್ಟಗಳು ಬಂದೇ ಇರುತ್ತೆ. ನಾವು ಬಟ್ ಅದು ಎಷ್ಟು ನಾನು ಚೆನ್ನಾಗಿದ್ದೀನಿ, ಯಾಕಂದರೆ ನಾವು ಕಂಪೇರ್ ಮಾಡ್ಬೇಕಾದ್ರೆ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ ನಾವು ನೆಕ್ಸ್ಟ್ ಲೆವೆಲ್ದು ನೋಡೇ ಕಂಪೇರ್ ಮಾಡ್ತಾ ಇರ್ತೀವಿ ಹೊರತು ಬೇ ಕೆಳಗಡೆ ಲೆವೆಲ್ ನೋಡ್ತಾ ಇರೋದಿಲ್ಲ. ಈಗ ತಿನ್ನೋದಕ್ಕೆ ಅನ್ನ ಇಲ್ಲದೆ ಎಷ್ಟು ಜನ ಸ್ಟ್ರಗಲ್ ಮಾಡ್ತಾ ಇರ್ತಾರೆ.
ಟ್ರೂ.
ಈಗ ನಮ್ಮ ದೇಶದಲ್ಲಿ ನಮ್ಮ ಸುತ್ತಮುತ್ತನೇ ಇರ್ತಾರೆ, ತುಂಬ ಜನ ಬೆಗ್ಗಿಂಗು ಮಾಡ್ತಾ ಇರ್ತಾರೆ. ನೀವು ಕಾರಲ್ಲಿ ಹೋಗ್ತಾ ಇದ್ದರೆ ಪಕ್ಕದಲ್ಲಿ ಬಂದು ಕೇಳ್ತಾರೆ, ಅವರಿಗೆ ತಿನ್ನೋದಕ್ಕೂ ಅವರು ಬೆಗ್ ಮಾಡ್ತಾ ಇರ್ತಾರೆ. ನಿಮಗೆ ತಿನ್ನೋದಕ್ಕೆ ಪ್ರಾಬ್ಲಮ್ ಇರೋದಿಲ್ಲ, ಬಟ್ ನಿಮಗೆ ಅದು ರಿಯಲೈಸೇ ಆಗೋದಿಲ್ಲ. ನೀವು ಬೇರೆ ಏನೋ ದೊಡ್ಡ ಅಪಾರ್ಟ್ಮೆಂಟ್ ಬಗ್ಗೆ ಯೋಚಿಸ್ತಾ ಇರ್ತೀರ, ನೀವು ಆರಾಮಾಗಿ ತಿನ್ಕೊಂಡು ನೀವು ಆರಾಮಾಗಿರ್ಬೋದು. ಅದೇ ಏನಾಗುತ್ತೆ ಅಂದರೆ ತುಂಬ ಜನ ದುಡ್ಡು ಎಷ್ಟಿರತ್ತೆ ಅಂದರೆ ಸುಮ್ಮನೆ ಆರಾಮಾಗಿ ಊಟ ಮಾಡಿಕೊಂಡು ಜೀವನ ಸಾಗ್ಸಂಗಿರತ್ತೆ. ಬಟ್ ಅವ್ರೇನು ಮಾಡ್ತಾರೆ, ಇಲ್ಲ ನನಗೆ ಇದು ಬೇಕು, ನಾನು ಈ ಥರ ಲೈಫ್ ಸ್ಟೈಲ್ ಬೇಕು ಅಂತ ಹೇಳ್ಬಿಟ್ಟು ಆ ರೇಸಲ್ಲಿ ಇರ್ತಾರಲ್ಲ, ಅವಾಗ ಗ್ರ್ಯಾಟಿಟ್ಯೂಡ್ ಮಿಸ್ ಮಾಡ್ಕೊಬಿಡ್ತಾರೆ. ಸೊ ಗ್ರ್ಯಾಟಿಟ್ಯೂಡ್ ಒಂದು ನೀವು ಹೇಳ್ದಾಗೆ ತುಂಬ ಇಂಪಾರ್ಟೆಂಟು. ಕೆಲವರು ನಿಧಾನಕ್ಕೆ ರಿಯಲೈಸ್ ಮಾಡ್ಕೊಳ್ತಾರೆ. ಸ್ಟಾರ್ಟಿಂಗಿಂದ ಇದ್ದಷ್ಟು ನೀವು ಒಂದು ಗ್ರೌಂಡೆಡ್ ಆಗಿರ್ತೀರ, ನೀವು ಈ ಚೇಸಿಂಗನ್ನು ನೀವು ತುಂಬ ಡಿಸಿಷನ್ ಕ್ಲೀನಾಗಿ ತಗೊಳ್ತೀರಾ, ನನಗೆ ಇದು ಬೇಕಾ ನನಗೆ ಬೇಡವಾ, ಅವಾಗ ಇಂಪಾರ್ಟೆನ್ಸ್ ಗೊತ್ತಾಗತ್ತೆ ಜೀವನದಲ್ಲಿ ಅನ್ನೋದು.
ಹ್ಞೂ ಹ್ಞೂ
ಆ್ಯಂಡ್ ಸೆಲ್ಫ್ ಲವ್ ಅಲ್ಲೇ ನೀವು ಕಳ್ಕೊಳ್ತೀರಾ ಅಂತ ನನಗನ್ಸುತ್ತೆ. ಯಾಕಂದ್ರೆ ನೀವು ಟೈಮನ್ನು ವ್ಯಾಲ್ಯೂನೇ ಮಾಡೋಕ್ಕೆ ಹೋಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಾನು ಸೆಲ್ಫ್ ಲವ್ ನನ್ನ ಬಗ್ಗೆ ನಾನು ಪ್ರಯಾರಿಟಿ ಮಾಡ್ಕೋಬೇಕು ಅಂದರೆ ಟೈಮ್ ಬೇಕೇ ಬೇಕು. ಈಗ ನಾನು ಸೆಲ್ಫ್ ಲವ್ ಹೇಗೆ ಡಿಫೈನ್ ಮಾಡ್ತೀನಿ ಅಂತ ನಾನು ಯೋಚ್ಸೋಕೆ ಹೋದಾಗ ಮೇ ಬಿ ನಾನು ಒನ್ ಅವರ್ ನನಗಾಗೆ ಮೆಡಿಟೇಷನ್ ಮಾಡ್ಕೊಂಡು ಕೂತ್ಕೊಳ್ಳೋದಿರ್ಬೋದು, ಅಥವಾ ನನಗೇನೋ ಇಷ್ಟ ಆಗಿರೋ ಒಂದು ಹಾಬಿನ ನಾನು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇಷ್ಟಪಡ್ಬೋದು.
ನನಗಾಗಿ, not for the money, not for the power, ಏನಕ್ಕೂ ಅಲ್ಲ.
ಹಾಂ, ನನಗಾಗಿ ಮಾಡ್ಕೊಳ್ಳೋದಕ್ಕೆಲ್ಲ ಹಾಂ
ಹ್ಞೂ
ಆವಾಗ ನನಗಾಗಿ ನಾನು ಮಾಡ್ಕೋಬೇಕಾದ್ರೆ ಸಮಯನೂ ಬೇಕಾಗತ್ತೆ. ಇಲ್ಲಾಂದರೆ ಈಗ ನಾವು ಲೈಫನ್ನು ನೋಡಿದಾಗ ಟೈಮನ್ನು ತೆಗೆದುಬಿಟ್ರೆ ಉಳಿದಿರೋದು ಏನೂ ಇಲ್ಲ, ಎಲ್ಲ ಖಾಲಿ.
ಹ್ಞೂ
ಟೈಮ್ ಇಟ್ಕೊಂಡೇ ನಾವು ಅಳಿಬೇಕಾಗತ್ತೆ, ಏನೇ ಆಗಲಿ ಖುಷಿನೂ ಕೂಡ ಎಲ್ಲದಕ್ಕೂ ಟೈಮ್ ಬೇಕಾಗತ್ತೆ. ಆ ಬಟ್ ಆ ಟೈಮನ್ನು ನಾವು ವ್ಯಾಲ್ಯೂ ಕೊಡೋದಿಲ್ವಲ್ಲ, ಅದು ಪ್ರಾಬ್ಲಮ್ ಆಗುತ್ತೆ. ಸೊ ಟೈಮನ್ನು ನನ್ನ ಪ್ರಕಾರ ಹೇಳೋದು, ನೀವು ಜೀವನನ ಶುರು ಮಾಡ್ತಿರ್ಬೇಕಾದ್ರೆ, ಪ್ರೊಫೆಷನಲ್ ಲೈಫ್ ಪರ್ಟಿಕ್ಯುಲರ್ಲಿ ಶುರು ಮಾಡ್ತಿರ್ಬೇಕಾದ್ರೆ ನಿಮ್ಮ ಜೀವನದ ಸಮಯಕ್ಕೆ ಒಂದು ವ್ಯಾಲ್ಯೂ ಕೊಟ್ಕೊಂಡು ಶುರು ಮಾಡಿ.
ಹ್ಞೂ.
ಆವಾಗ ನೀವು ಕೇರ್ಫುಲ್ಲಾಗಿ ಸ್ಪೆಂಡ್ ಮಾಡ್ತೀರಾ ನಿಮ್ಮ ಟೈಮ್ನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.